ನನ್ನ ಕತೆ ನನ್ನದೇ ಕತೆ ಅಲ್ಲ, ಈ ನಾಡಿನ ಆ ಕಾಲದ ಕತೆ ಅದು. ಅಂತವೇನಿ ಗೋಪಾಲ್ ಗೌಡ್ರು ಬೆಳೆಸಿರೋರೆಲ್ಲ ಸ್ವಾರ್ಥಿಗಳೇ. ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ಮೊಯ್ಲಿ, ಇವನ್ ಲಿಸ್ಟ್ ಕೊಡ್ಲೇನು? ಏನ್ ಮಾಡಿದ್ದೀರಿ ನೀವು ಆತನಿಗೆ? ಕುವೆಂಪುನ ಜುಗ್ಗ, ಜಿಪುಣ ಅಂತಾನೆ ಎಲ್ಲರೂ ಕರೀತಾರೆ. ಅದಕ್ಕೆ ನಾನು ಇವರು ಕುವೆಂಪು ಓದಿ ಅನ್ನೋದು ಉದ್ದೇಶ ಏನು? ಕುವೆಂಪು ಅಂದ್ರೆ ಏನು ಅಷ್ಟೇ ನನಗೆ ಬೇಕಾದ್ದು. ನಾನು ನೋಡಿದ್ದೀನಿ, ತಿಳ್ಕೊಂಡಿದ್ದೀನಿ, ನೀವು ನೋಡಿ ತಿಳ್ಕೊಳ್ಳಿ, ಟೀಕೆ ಏನಾದ್ರು ಮಾಡ್ಕೊಳ್ಳಿ, ಅದು ನಿಮ್ಗೆ ಸೇರಿದ್ದು ವಿಚಾರ. ಅಡಿಗರ ನಂತರ ನಿಜವಾದ ಕನ್ನಡದ ಯಾರು ಜೀನಿಯಸ್ ಕವಿ ಅಂತಿದ್ರೆ ಅದು ತಿರುಮಲೇಶ್. ಇವ್ರು ಯಾರೂ ಅಲ್ಲ, ಯಾವ ಕಂಬಾರನೂ ಅಲ್ಲ, ಯಾರೂ ಅಲ್ಲ. ಇವತ್ತು ಒಂದು ವಿಚಿತ್ರ ಅಂದರೆ ನನ್ನ ನೀವೇನೋ ಕುವೆಂಪು ಬಗ್ಗೆ ಮಾತಾಡಲ್ಲ ಅನ್ನೋರು ಕೆಲವು ಮಾತಾಡ್ಸಿದಂತೆ, ಕೊರಡು ಕೊನರುವುದಯ್ಯ ಅಂತ ಬಸವಣ್ಣವ್ರದ್ದು ಒಂದು ಶಬ್ದ, ಕೊರಡು ಕೊನರುತ್ತೆ ಅನ್ನೋ ಹಾಗೆ ನೀವು ಮಾಡಿಬಿಟ್ರಿ ನನ್ನ ಇವತ್ತು. ಆದರೆ ಇನ್ನೊಂದು ದೊಡ್ಡ ಡ್ಯಾಮೇಜ್ ಏನಾಗ್ತಾ ಇದೆ ಅಂದರೆ, ನಾನು ಆತ್ಮಕಥೆ ಬರೆಯುವ ಕಾಲಕ್ಕೆ ಇವೆಲ್ಲ ಹೇಳಬೇಕಾಗಿತ್ತು.
ಇದು ಒಂದು ನಮ್ಮ ಈಗಿನ ಭಾಷೆಯಲ್ಲಿ ಹೇಳೋದಿದ್ರೆ ಪ್ರೋಮೋ ಅಂತ ತಗೊಳ್ಳಿ, ಅಂದರೆ ಟ್ರೈಲರ್ ಇದು, ಆಯಿತಾ?
ಅದೇ ಗೊತ್ತಾಯಿತು ಅಲ್ಲ ಹೇಳಿದ್ದು, ಹಾಂ.
ನಿಮ್ಮ ಆತ್ಮಕತೆ ಬರುವಂಥ ಸಂದರ್ಭವನ್ನು ಅಲ್ಲಲ್ಲಿ ದಾಖಲಿಸ್ತಾ ಇದ್ದೀರಿ ನೀವು. ಬಹುಶಃ ನನಗನ್ನಿಸ್ತದೆ ಕನ್ನಡದ ಸಾರಸ್ವತ ಲೋಕ ಅದಕ್ಕೆ ನಿಚ್ಚಳವಾಗಿ ಕಾಯ್ತದೆ. ಒಮ್ಮೆ ಇದನ್ನು ನಿಮ್ಮದೇ ನಿಷ್ಠುರವಾದ ಭಾಷೆಯಲ್ಲೇ ಬೇಕಾದ್ರೆ ಬೇರೆ ರೀತಿಯಲ್ಲಿ ಹೇಳೋದಿದ್ರೆ
ಇಲ್ಲ ಇಲ್ಲ, ಎಲ್ಲರೂ ಈಗ ಉದಾಹರಣೆ ನಲ್ಲೂರು ಪ್ರಸಾದ್, ಅವನು ನಾನು ಏಕವಚನ ಸ್ನೇಹಿತರು, ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದೆ. ನಾನು ಪ್ರಕಟಿಸ್ತೀನಿ ಅಂತ ಹೇಳೋದು ಎಷ್ಟೇ ಇದಾದರೂ ಅಂತ. ನನ್ನ ಕತೆ ನನ್ನದೇ ಕತೆ ಅಲ್ಲ, ಈ ನಾಡಿನ ಆ ಕಾಲದ ಕತೆ ಅದು.
ಇಲ್ಲ
ಎಲ್ಲವನ್ನು, ಎಲ್ಲ ಕ್ಷೇತ್ರವನ್ನು ನಾನು ಎಲ್ಲವನ್ನೂ ಗಮನಿಸಿದ್ದೀನಿ, ಸಂಗೀತವೂ ಇತ್ಯಾದಿ, ಅದು ಬೇಡ ಈಗ ಚರ್ಚೆ ಬೇಡ ಅದು. ಸೊ ನಾನು ಹೇಳೋದೇನಂತಂದರೆ, ಹಾಗೆ ನಾನು ಅದಕ್ಕೆ ಆಧಾರಗಳು ಕೊಟ್ಟು, ಲೆಟರ್ಸುಗಳು ಕೊಟ್ಟು, ಇನ್ನೊಂದು ಕೊಟ್ಟು, ಇವ್ರುಗಳೆಲ್ಲ ಹೇಗೆ ಅವಾಗ ಬರೆದಿದ್ರು, ಮಾತಾಡಿದ್ರು, ಅದೆಲ್ಲ ನಾನು ಹೇಳಬೇಕಲ್ಲ. ಈಗ ಸೂಕ್ಷ್ಮವಾಗಿ ನಿಮಗೆ ಈಗ ಕುವೆಂಪು ಪತ್ರಗಳ ಬಗ್ಗೆ ನಿಮಗೆ ನಾನು ಮಾತಾಡಿದ್ದೀನಿ, ನೀವು ಒಂದು ಎಪಿಸೋಡ್ ಮಾಡಿದ್ದೀರಿ, ಅದು ಮುಟ್ಟಿದೆ ಜನಕ್ಕೆ.
ಹೇಳಬೇಕು ಆಮೇಲೆ. ಹೌದು,
ಮತ್ತು ಪ್ರತಿ ಸಾಮಾನ್ಯ ಜನ, ಸಾಮಾನ್ಯರು ಅಂದರೆ ಆರ್ಥಿಕವಾಗಿ ನನ್ನ ಹತ್ರ ಫೋನ್ ಮಾಡಿ ಗಣಪತಿ ಚಾನಲ್ನಲ್ಲಿ ನೋಡಿದ್ವು, ನೀವು ಅದನ್ನು ನಮಗೆ ಪೋಸ್ಟಲ್ಲಿ ಕಳಿಸ್ಕೊಡಿ, ಪೋಸ್ಟಲ್ ಚಾರ್ಜು ಕೂಡ ಕೊಡ್ತೇನೆ. ಯಾವ ಲೆಕ್ಚರರು, ಪ್ರೊಫೆಸರು, ವೈಸ್ ಚಾನ್ಸಲರ್ಸ್ ಅಲ್ಲ ಅವರು, ಸಾಮಾನ್ಯ ಜನ. ಅಮೇರಿಕಾದಿಂದನೂ ಕೂಡ ನನಗೆ, ನಾನು ಗಣಪತಿ ಚಾನಲ್ ನೋಡಿದೆ, ನನ್ನ ಮಗನ ಅಡ್ರೆಸ್ ಇದು, ನೀವು ಅವನಿಗೆ ಕಳಿಸಿದರೆ ನನಗೆ ತಲುಪುತ್ತೆ ಹೀಗೆ. ಆಮೇಲೆ ನಾನು ಅದಕ್ಕಿಟ್ಟಿರೋದು 600 ರೂಪಾಯಿ, ಕೆಲವರಂತೂ 1,000 ರೂಪಾಯಿ, 1,500 ರೂಪಾಯಿಯೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ನೀವು ನೊಂದುಕೋಬೇಡಿ, ನೊಂದ್ಕೋಬೇಡಿ, ಮಾತ್ರೆ ತಗೊಳ್ಳಿ, ತಪ್ಪದನೇ ಮಾತ್ರೆ. ಅವ್ರಿಗೇನಾಗಿ ಅನುಭವ ಇರ್ಬೋದು ಅಥವಾ ಕೇಳಿರ್ಬೋದು. ನೀವು ತಪ್ಪಿಸ್ಕೋಬೇಡಿ, ನಾನು ದಿನಕ್ಕೆ 3,000 ತಗೊಳ್ಳೇಬೇಕು, ನನಗೆ ತಿಂಗಳಿಗೆ 4,700 ರೂಪಾಯಿ ಬರುತ್ತದು, ಒಂದು ಮಾತ್ರೆ 270 ರೂಪಾಯಿ. ಆದರೂ ನನಗೇನು ಇಲ್ಲ. ಅವ್ರು ಯಾರೋ ಹೇಳಿದರು, ಸರ್ ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಮೊದಲು ಒಂದು ಸ್ವಲ್ಪ ಕಡಿಮೆ ಮಾತಾಡ್ತಾ ಇದ್ದೀರಿ, ಈಗೇನು ಎರಡರಷ್ಟು ಮಾತಾಡ್ತೀರಿ ಅಂದರೆ ನೀವು ಖಂಡಿತ ನಿಮಗೆ ಹೃದಯಾಘಾತ ಆಗಿಲ್ಲ ಅಂತಂದ. ಸದ್ಯಪ್ಪ ನಿನ್ನ ಹಾರೈಕೆಯೋ ಹಾರೈಕೆಯೋ ಹಾಗೆ ಆಗಲಿ ಅಂತ ನಾನು ಅಂದೆ. ಅಲ್ಲ ಹೇಳಿದ್ದು, ನಾನು ಬಡ್ಕೋತೀನಿ ಕಿರ್ಚ್ಕೋತೀನಿ ಅಂತಲೂ ಕೆಲವರು ಬರೆದಿದ್ದು ನಾನು ಓದಿದ್ದೀನಿ.
ನೀವು ಆರೋಗ್ಯ
ಬಡ್ಕೊಳ್ಳೋದೂ ಇಲ್ಲ, ಕಿರ್ಚ್ಕೊಳ್ಳೋದೂ ಇಲ್ಲ.
ಸತ್ಯವನ್ನು ಹೇಳ್ತಾ ಇದ್ದೀರಿ.
ಅಲ್ಲಲ್ಲ, ಅವನಿಗೆ ಗೊತ್ತಿಲ್ಲ ಈ ವಾಯ್ಸ್ ಇದೆ ಅನ್ನೋದೇ ಗೊತ್ತಿಲ್ಲ. MD Ramanathan voice ಇದೆ, ಅರ್ಧ ಶ್ರುತಿಲಿ ಆಡ್ತಾರೆ ಅವರು. 2.5 3 ಹಿಮಾದ್ರಿಸುತ್ತೆ ಅಂತಾನೆ ಶುರು ಮಾಡ್ತಾರೆ ಅವರು. GN Balasubrahmanyam, ನೀನು ಯಾಕೆ ಕೆಳಗೆ ಆಡಲ್ಲ, ನೀನು ಯಾಕೆ ಮ್ಯಾಲೆ ಆಡಲ್ಲ ಅಂದ್ರೆ ಏನರ್ಥ? ಅದು ವಾಯ್ಸ್ ವಾಯ್ಸ್ ಹೌದೌದು.
ಧ್ವನಿ
ನಾಯಕನಿಗೆ ಇರಬೇಕಾದ ನಾನು ನಾಯಕ ಅಂತ ಹೇಳ್ತಾ ಇಲ್ಲ, ನೀನು ನಾಯಕ ಆಗೋದಾದರೆ ಆ ವಾಯ್ಸ್ ಬೇಕು, ಕಂಟ್ರೋಲ್ ಮಾಡುವ ವಾಯ್ಸ್ ಬೇಕು. ಶಾಂತವೇರಿ ಗೋಪಾಲ್ ಗೌಡ್ರಿಗೆ ಸಿಟ್ಟೇ ಬರ್ದ ಹೋಗಿದ್ರೆ ನೀವೆಲ್ಲ ಫುಟ್ಬಾಲ್ ಥರ ಅವ್ರನ್ನ ಇದು ಮಾಡ್ಬಿಡ್ತಾ ಇದ್ದೀರಿ ನೀವು,
ಒಂದು ಕಾಲ ಕಟ್ಟಲಿಕ್ಕಾಗ್ತದೆ
ಅಲ್ವಾ? ನಿಮ್ಮನ್ನೆಲ್ಲ ಬೆಳೆಸಿದ್ದ ಮನುಷ್ಯ ತಾನು ನಿಸ್ವಾರ್ಥಿಯಾಗಿ.
ಹೌದು, ಇವರೆಲ್ಲ ಸ್ವಾರ್ಥಿಗಳಾದರು.
ಹೌದು, ನೀವು ಬೆಳೆಸಿದವನ್ನೆಲ್ಲ ಶಾಂತವೇರಿ ಗೋಪಾಲ್ ಗೌಡ್ರು ಬೆಳೆಸಿರೋರೆಲ್ಲ ಸ್ವಾರ್ಥಿಗಳೇ.
ಸ್ವಾರ್ಥಿಗಳು
ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ಮೊಯ್ಲಿ, ಇವನ್ ಲಿಸ್ಟ್ ಕೊಡ್ಲೇನು? ಏನು ಮಾಡಿದ್ದೀರಿ ನೀವು ಆತನಿಗೆ? ಗೊತ್ತಾಯ್ತಾ? ಆದ್ದರಿಂದ ಆತ ನನಗೆ ರಾಜಕೀಯದಲ್ಲಿ ಅದಕ್ಕೆ ನೀವು ಹೇಳಿದ್ರಲ್ಲ ಒಂದು ಪಾಯಿಂಟ್ ಅಂದರೆ, ನೀವು ಲಿಸ್ಟ್ ಮಾಡಿದ್ರೆ ಒಂದೊಂದು ಕ್ಷೇತ್ರದಲ್ಲಿ ದೊಡ್ಡವರು ಅಂದರೆ ನಾನು ಈ ಗಳಿಗೆಲೂ ಎದ್ದು ನಿಂತು ಹೇಳ್ತೀನಿ, ದೇವರಾಜ ಅರಸುನೇ ದೊಡ್ಡವರು ಅಂತ ಹೇಳ್ಬಹುದು. ಆದರೆ ದೇವರಾಜ ಅರಸು ಒಳಗೆ ನೊಂದ್ಕೊಳ್ಳೋರೇ ಹೊರತು ಕೋಪ ಮಾಡ್ಕೋತಾ ಇರಲಿಲ್ಲ. ಶಾಂತವೇರಿ ಗೋಪಾಲ್ ಗೌಡ್ರನ್ನ ಕೆಣಕಿ ಉಳಿದವನಿಲ್ಲ. ಅವರು ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸಿದ್ದಾರೆ, ಅಡಿಗರ ಪದ್ಯ ಓದಿದ್ದಾರೆ. ಇದು ಹೊಸ ವಿಷಯ ನಿಮಗೆ.
ನೋಡಿ, ಅದ್ರ ಅವ್ರ ತಾಕತ್ತದು
ಹೌದು, ಗೋಪಾಲ್ ಗೌಡ್ರದ್ದು ಅದು ತಾಕತ್ತು. ಅನಂತಮೂರ್ತಿ ಹಾಸ್ಟೆಲ್ ಇದ್ದಾಗ, ಮೈಸೂರಿನಲ್ಲಿ ಹಾಸ್ಟೆಲಲ್ಲಿ ಸುಬ್ಬಣ್ಣ ಅನಂತಮೂರ್ತಿ ಎಲ್ಲ ಓದ್ತಾ ಇರುವಾಗ ಶಾಂತವೇರಿ ಗೋಪಾಲ್ ಗೌಡ್ರ ಬಗ್ಗೆ ಏನೋ ಮಾತಾಡ್ಬಿಟ್ಟು ಚೆನ್ನಾಗಿ ದಬಾಯಿಸಿ ಇನ್ನು ಜನ್ಮದಲ್ಲಿ ನನ್ನ ಮುಖ ಎತ್ತಬಾರ್ದು ಹಂಗೆ ಮಾಡಿದ್ರು. ಆದರೆ ಮಾರನೇ ದಿನವೇ ಯಾವುದೋ ಹೇಳಿದ್ರು, ಎಲ್ಲ ಅವನು ಕಾಣಿಸ್ತಾ ಇಲ್ವಲ್ಲ ಹುಡುಗ, ಇಲ್ಲ ಅವನಿಗೆ ಜ್ವರ ಬಂದಿದೆ, ಎಲ್ಲಿದ್ದಾನೆ ಅವನು?
ನೋಡಿ,
ಹಾಸ್ಟ್ಲಿಗೆ ಹೋಗಿ ಮಾತಾಡಿಸ್ಬಿಟ್ಟು ಬಂದಿದ್ದಾರೆ.
ಇದು ಹೃದಯವಂತಿಕೆ.
ಅದು ನಾನು
ನಿಮ್ಮ ಸಾಹಿತಿಗಳೆಲ್ಲ ನೀವು ದಿನ ಪ್ರತಿ ತಗೊಳ್ಳೋ ಮಾತ್ರೆಗಿಂತ ಕೂತಲ್ಲಿಂದಲೇ ನಿಮಗೆ ಮಾತ್ರೆ ಕೊಡ್ತಾರೆ.
ಅಲ್ಲ ಹೇಳಿದ್ದು. ಹಾಗಾಗಿ ಕುವೆಂಪು ಕೂಡ ಆ ಹುಡುಗ ಬಂದೇ ಇಲ್ಲ. ನಾರಾಯಣ್ ಶೆಟ್ಟರ್ ಹತ್ರ ಹೇಳಿದ್ದಾರೆ, ಯಾಕೆ ಆ ಹುಡುಗ ಬಂದಿಲ್ಲ?
ಹಾಂ,
ಆಗ ಹೇಳಿದ್ರೆ ಅವನಿಗೇನು ಆದಾಯ ಇಲ್ಲ, ಉತ್ಪತ್ತಿ ಇಲ್ಲ, ಅವ್ರ ತಂದೆ ಮೇಲೆ ಅವನ್ನ ಡಿಪೆಂಡ್ ಆಗಿರೋದು ಅಂತ ಹೇಳಿ ನನಗೆ 200 ರೂಪಾಯಿ ಚೆಕ್ ಕಳಿಸಿದ್ರಲ್ಲ ಕುವೆಂಪು ಅವರು.
ಇಟ್ಕೊಂಡಿದ್ದೀರ.
ಅದು ದೊಡ್ಡದು. ಯಾರಿಗಾರು ಕೊಟ್ಟಿದ್ದಾರೆ ಕುವೆಂಪು ಅಂತ ಹೇಳಿಸ್ಬಿಡಿ. ಕುವೆಂಪುನ ಜುಗ್ಗ ಜಿಪುಣ ಅಂತಲೇ ಎಲ್ಲರೂ ಕರೀತಾರೆ. ಅದಕ್ಕೆ ನಾನು ಇವರು ಕುವೆಂಪು ಓದಿ ಅನ್ನೋದು. ಇವರು ಕುವೆಂಪುನಲ್ಲಿ ಅವರು ಪತ್ರಿಕೆಗಳು ಹೇಗೆ ಓದ್ತಾಯಿದ್ರು, ಪುಸ್ತಕ ಹೇಗೆ ಓದ್ತಾಯಿದ್ರು, ಬಂದವ್ರ ಜೊತೆ ಹೇಗೆ ಮಾತಾಡ್ತಾಯಿದ್ರು, ಆ ಎಲ್ಲ ಮುಖಗಳನ್ನು ನಾನು ತೋರಿಸಿದ್ದೀನಿ. ನೀವು ಒಬ್ಬ ಸಾಹಿತಿ ಬಗ್ಗೆ ಮಾಡಿ, ಅಥವಾ ನಾನು ಬಿಟ್ಟಿರೋದು ಮಾಡಿ, ನನ್ನನ್ನು ಟೀಕೆ ಮಾಡಬೇಡಿ.
ಈಗ ನೀವು ಹೇಳಿದ ದಿಕ್ಕಿನಲ್ಲಿ ಒಂದೊಂದಕ್ಕೊಂದೊಂದು ಸಣ್ಣ ಗ್ಲಿಮ್ಸ್, ಒಂದು ಉದಾಹರಣೆ ಕೊಡಿ.
ಹಾಂ,
ಹೇಗೆ ಓದ್ತಾ ಇದ್ರು, ಹೇಗೆ ಇದು ಮಾಡ್ತಾ ಇದ್ರು ಅಂತ ಈಗ.
ಅಲ್ಲ ಇಲ್ಲಿ ನೋಡಿ, ಕೊನೆಗೆ ಬರುತ್ತೆ ದಿನಪತ್ರಿಕೆಗಳ ಓದು. ನೀವು ಕೇಳಿದ ತಕ್ಷಣ ತಗೊಂಡೆ ಅದನ್ನೇ. ಏನಂತ ಹೇಳ್ತಾರೆ ಅವರು? ಪ್ರತಿದಿನವೂ ಪತ್ರಿಕೆಗಳನ್ನು ಓದುವಾಗ ನನ್ನ ಗಮನ ರಾಜಕೀಯ ವಿಷಯಗಳಲ್ಲಿ ಹರಿಯುವುದಿಲ್ಲ. ನನಗೆ ರಾಜಕೀಯ ವಿಷಯಗಳಲ್ಲಿ ಅಷ್ಟು ಪ್ರವೇಶವಿಲ್ಲ. ಆದರೆ ಎಲ್ಲೆಲ್ಲಿ ಸಾಂಸ್ಕೃತಿಕ ಕಾರ್ಯಚಟುವಟಿಕೆಗಳು ನಡೆಯುತ್ತವೋ ಎನ್ನುವುದನ್ನು ಮಾತ್ರ ಕಣ್ಣಲ್ಲಿ ಕಣ್ಣಿಟ್ಟು ಹುಡುಕಿ ಓದುತ್ತೇನೆ.
ನೋಡಿ,
ಇದು ಕುವೆಂಪು.
ಕುವೆಂಪುರವರ ಆಸಕ್ತಿ ಏನು ಅನ್ನೋದು ಗೊತ್ತಾಗೋಯ್ತು.
ಕಾರಂತರ ಕೇಳಿ ಇದನ್ನೆಲ್ಲರೂ ಹೇಳ್ಸಿ, ಶ್ರೀರಂಗರ ಕೇಳಿ ಹೇಳ್ಸಿ. ಶ್ರೀರಂಗರು ಇಲ್ಲವೇ ಇಲ್ಲ, ಅವರು ಉಗ್ರ ಭೈರವ, ಇಷ್ಟ ಆಗದೆ ಬಿಸಾಕದೆ. ಎಷ್ಟು ತಾಳ್ಮೆ ಇತ್ತರಿ. ಎಲ್ಲೆಲ್ಲಿ ಕಗ್ಗಾಡಲ್ಲಿ ಹಳ್ಳಿಗಳಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಏನು ಮಾಡ್ತಾರೆ ಅನ್ನೋದು ತಿಳ್ಕೊಳ್ಳುವ ಕುತೂಹಲ ಕುವೆಂಪುಗಿತ್ತು. ನಮ್ಮ ಜನಾಂಗದ ಶ್ರೇಯಸ್ಸು ಅದರ ಮುಂದಿನ ಆನಂದಮಯ ಜೀವನಕ್ಕೆ ಬೀಜಾವಾಪನೆಯಾಗಬೇಕಾದದ್ದು ಹೃದಯ ಸಂಸ್ಕಾರದಿಂದ.
ಅದಕ್ಕಾಗೆ ನಿಮಗೆ ಅವರು ಚೆಕ್ ಕಳಿಸಿದ್ದು. ಹೃದಯಕ್ಕೆ ಮುಟ್ಟಬೇಕು.
ಹೀಗೆ ಸಂದರ್ಶನ ಈ ಒಂದು ಅದೇ ಒಂದು ಯಾಕಾದರೆ ಅವ್ರು ಇಂಟರ್ವ್ಯೂ ಹೇಗೆ ಕೊಡ್ತಿದ್ದರು? ಮಹಾಕವಿಯನ್ನು ಭೇಟಿ ಮಾಡುವ ಸಲುವಾಗಿ ಸಣ್ಣವರು ದೊಡ್ಡವರು ವಿದ್ಯಾರ್ಥಿಗಳು ಅಧಿಕಾರಿಗಳು ಕವಿಗಳು ರಾಜಕಾರಣಿಗಳು ಎಲ್ಲ ಥರದ ಎಲ್ಲ ವರ್ಗದ ಜನರು ಹಾ ತೊರೆದು ಮೈಸೂರಿಗೆ ಉದೇರವಿಗೆ ಬರುವುದೇನೋ ಉಂಟು. ಆದರೆ ಕುವೆಂಪು ಅವರು ಬಿಡುವಿದ್ದರೆ ತಮ್ಮ ವೇಳೆ ವ್ಯರ್ಥವಾಗುವುದೇ ಇಲ್ಲವೆಂಬ ನಂಬಿಕೆಯುಂಟಾದರೆ ಬಂದವರನ್ನು ಮಾತನಾಡಿಸುತ್ತಾರೆ. ಇದು ಕುವೆಂಪು. ಹೀಗೆ ನಾನು ಇನ್ನೊಮ್ಮೆ ಚುಳುಕು ಹಾಕೋದು ಅಂತಾರೆ, ಕಲ್ಲಂಗಡಿ ಹಣ್ಣನ್ನು ಚುಳುಕು, ಆ ಕೆಲಸ ಮಾಡಿದ್ದೀನಿ.
ಹೌದು ಹೌದು. ಆದರೆ ಇಡೀ ಕುವೆಂಪು ಅವರ ಒಂದು ವ್ಯಕ್ತಿತ್ವದ ಮಹಾದರ್ಶನ ಆಗುತ್ತೆ ಇದು.
ಹೌದು, ಅದೇ ಉದ್ದೇಶ, ಅದೇ ಉದ್ದೇಶ. ಇಲ್ಲಿ ಉದ್ದೇಶ ಏನು? ಕುವೆಂಪು ಅಂದರೆ ಏನು ಅಷ್ಟೇ ನನಗೆ ಬೇಕಾದ್ದು.
ಏನು
ನಾನು ನೋಡಿದ್ದೀನಿ, ತಿಳ್ಕೊಂಡಿದ್ದೀನಿ, ನೀವು ನೋಡಿ ತಿಳ್ಕೊಳ್ಳಿ, ಟೀಕೆ ಏನಾದ್ರು ಮಾಡ್ಕೊಳ್ಳಿ, ಅದು ನಿಮ್ಗೆ ಸೇರಿದ್ದು ವಿಚಾರ. ಸೊ ಹೀಗೆ ನಾನು ಮಾಡಿಕೊಂಡು ಒಂದು ತೋರಿಸಿದ್ನಪ್ಪ. ಇದು ಅದೇ ಏನು ಮಾಡ್ತು, ಅದ್ರ ಒಳಗಡೆನೆ ನನಗನ್ನಿಸ್ತು, ಇಂಥ ವ್ಯಕ್ತಿ ಯಾರಿಗಾರು ಪತ್ರ ಬರೆದಿದ್ದಾರೆ ಹಾಗಾರೆ?
ಬರ್ದಿದ್ದಾದ್ರೆ ಹೇಗೆ ಬರ್ದಿದ್ದಾರೆ,
ಹೇಗೆ ಬರೆದಿರಬಹುದು, ಯಾವ ವಿಷಯದ ಮೇಲೆ ಬರೆದಿರಬಹುದು ಅನ್ನುವ ಕೆಲಸವನ್ನು ನಾನು ಬೆನ್ನಿಗೆ ಹಾಕ್ಕೊಂಡು ಊರೂರು ಇನ್ನೂ ಇವತ್ತು ಏನು ಹಂಪೆ ಯೂನಿವರ್ಸಿಟಿ ಅಥವಾ ಕುಪ್ಪಳ್ಳಿ ಟ್ರಸ್ಟು ಅಂತ ಏನು ಅಂತಾರೆ, ಯಾವ ಕಲ್ಪನೆಯೂ ಇಲ್ಲದ ಇದ್ದ 70-71ನೇ ಇಸ್ವಿನಲ್ಲಿ ನಾನು ಇಡೀ ಕುವೆಂಪು ಹುಟ್ಟಿದ್ದು, ಬೆಳೆದಿದ್ದು, ಮಾಡಿದ್ದು, ಅವರ ಕುಪ್ಪಳ್ಳಿ, ಹಿರಿಕೊಡಿಗೆ, ಅಲ್ಲಿಗೆ ಎಲ್ಲ ತೀರ್ಥಹಳ್ಳಿ, ಕೊಪ್ಪ, ಚಿಕ್ಕಮಗಳೂರು ಸ್ವತಃ ಓಡಾಡಿದ್ದೀನಿ.
ಬರ್ದಿರಬಹುದು
ನಯಾ ಪೈಸಾ ಇಲ್ಲ, ಯಾರೂ ನನ್ನ ಸ್ಕಾಲರ್ಶಿಪ್ ಕೊಟ್ಟಿಲ್ಲ, ಅವತ್ತು ಕೊಟ್ಟಿಲ್ಲ, ಇವತ್ತು ಕೊಟ್ಟಿಲ್ಲ. ಕೊಡದೇ ಇರುವುದರಿಂದನೇ Hariharapriya ಹೀಗೆ ಮಾಡುತ್ತಾನೆ ಅಂತ ಅವನು ಯಾವನೋ ನನ್ನ ಮಗ ಬರೆದಿರೋದೇ ಇದನ್ನು ಮಾಡಿದ್ದಾನೆ. ಇವರಿಗೆ ಪ್ರಶಸ್ತಿಗಳು ಕೊಟ್ಟುಬಿಟ್ಟಿದ್ದಿದ್ರೆ ಏನು ಪ್ರಶಸ್ತಿಗಾಗಿ ಮಾಡಿದ್ದೀವ ಇದನ್ನೆಲ್ಲ?
ಪ್ರಶಸ್ತಿಗಾಗಿ ಮಾಡೋದಿದ್ರೆ ಈ ಲೆವೆಲ್ಗೆ ಮಾಡ್ತಾರ?
ಯಾವುದಾದ್ರು ಒಂದು ಪುಸ್ತಕನ ನಾನು ಇವರ ಕುವೆಂಪುಗೆ ಏನು ಪ್ರಶಸ್ತಿ ಕೊಡ್ತೀರಿ? ಕತೆ ಅಂತ ಕೊಡ್ತೀರಾ, ಕಾದಂಬರಿ ಅಂತ ಕೊಡ್ತೀರಾ, ನಾಟಕ ಅಂತ ಕೊಡ್ತೀರಾ? ಹೊಸ ಪ್ರಾಕಾರವನ್ನು ಹುಟ್ಟು ಹಾಕಿದ್ದೇನೆ.
ನೀವೊಂದು ಪ್ರತಿ ಸಂಸ್ಕೃತಿಯನ್ನೇ ಹುಟ್ಟಾಕಿದ್ರಿ.
ಹೌದು, ಅದು ನನ್ನ ಒಟ್ಟು ಕಾನ್ಸೆಪ್ಟ್. ಅದಕ್ಕೆ ಕೊನೆಗೆ ಬರ್ತೀನಿ. ನಂದೇನು ಒಟ್ಟು ಈವರೆಗಿನ ಇದೇನು ಅಂತಂದರೆ, ನಂದು ಪರ್ಯಾಯ ಸಂಸ್ಕೃತಿಯನ್ನು ನಾನು ಇಲ್ಲಿ ತರಬೇಕು.
ಹೌದು,
ಒಂದು ಸಂಸ್ಕೃತಿ ಇದೆ, ಅದು ನಮ್ಗೆ ಇಷ್ಟ ಇರಲಿ ಇಷ್ಟ ಇಲ್ಲದೆ ಇರಲಿ, ನಾನು ಅದನ್ನು ಉಪಸಂಸ್ಕೃತಿ ಅನ್ನೋದಿಲ್ಲ, ಪ್ರತಿ ಸಂಸ್ಕೃತಿ ಅನ್ನೋ ನೀವು ಅಂದ್ಕೊಳ್ಳಿ. ಅಕ್ಷರ ಸಂಸ್ಕೃತಿ ಅಂತಂದರು DR Nagaraju, ನೀವು ಅದರಿಂದನೇ ಬದುಕಿದ್ದಿದ್ದು, ಅದರಿಂದ ಅಕ್ಷರ ಸಂಸ್ಕೃತಿ ಅಂದೆ. ನೀನೇನು ಬಡವರ ಪರವಾಗಿ ಎಡಪಂಥೀಯರ ಪರವಾಗಿ ನೀನು ಕೆಲಸ ಮಾಡಿಲ್ಲ, ಸುಳ್ಳು ಅದೆಲ್ಲ. ಅಮೃತ ಮತ್ತು ಗರುಡ, ನೀನು PhD ಬಂದಾಗ ಒಂಥರ, ಬಂದು ಪ್ರಕಟ ಆಗುವಾಗ ಒಂಥರ ಮಾಡಿದ್ದೀಯ, ಅದೆಲ್ಲ ಗೊತ್ತಿದೆ.
ಹೌದು ಹೌದು ಹೌದು. ಶಕ್ತಿ ಶಾರದೆ ಮೇಲೆ
ಆದ್ದರಿಂದ ಅದು ಅಕ್ಷರ ಸಂಸ್ಕೃತಿ, ಅಕ್ಷರಕ್ಕಷ್ಟೇ ಬೆಲೆ. DR Nagaraj ಅಂದರೆ ಏನು ಅಂದರೆ ಅಕ್ಷರವಂತ ಅಷ್ಟೇ, ಇನ್ನೇನೂ ಇಲ್ಲ ಅದರಲ್ಲಿ. ಸುಮ್ಮನೆ ಹೇಳ್ಕೊಳ್ಳೋದು ದೇವಾಂಗ ಜನಾಂಗದಿಂದ ಬಂದಿದ್ದಿರಬಹುದು, ಆದರೆ ನೀನು ದೇವಾಂಗ ಜನಾಂಗಕ್ಕೆ ಏನನ್ನೂ ಮಾಡಿಲ್ಲ.
ನಿಂತಿದ್ದು ಬೇರೆ.
ಆಯ್ತು. ಹಾಗೆ ಉಪಸಂಸ್ಕೃತಿ, ಬರಗೂರು ಉಪಸಂಸ್ಕೃತಿ ಬಗ್ಗೆ ಅಕಾಡೆಮಿಲಿದ್ದಾಗ ನೂರಾರು ಪುಸ್ತಕ ಪ್ರಿಂಟ್ ಮಾಡಿಸಿದ್ದೀರಿ, ಅದು ನಿಮಗೆ ಸೇರಿದ್ದು, ಗೊತ್ತಾಯ್ತು. ಪ್ರತಿ ಸಂಸ್ಕೃತಿ ರಹಮತ್ ತರೀಕೆರೆ, ಹೌದು, ಅವನು ಪ್ರತಿ ಸಂಸ್ಕೃತಿಯೇ ಹಿಂದೂ ಧರ್ಮಕ್ಕೆ ವಿರುದ್ಧವಾಗಿಯೇ ನಿನ್ನ ಸಂಸ್ಕೃತಿಯನ್ನು ಕಟ್ಟಬೇಕು ನೀನು. ನಾನು ಪರ್ಯಾಯ ಸಂಸ್ಕೃತಿ ಅಂತ ಹೇಳಿದ್ದೀನಿ.
ಕರೆಕ್ಟ್, ಆಲ್ಟರ್ನೇಟಿವ್.
ಹೌದು, ಆಲ್ಟರ್ನೇಟಿವ್. ನೀನು ಆದಿತಾಳ ನುಡಿಸಿದ್ರೆ ನಾನು ತಿಶ್ರ ನುಡಿಸೋ ಶಕ್ತಿ ಇದೆ ನನಗೆ, ನೀನು ಆದಿತಾಳನೇ ಹಾಕು, ಆದಿತಾಳದಲ್ಲೇ ನುಡಿಸು ಕಂಜಿರ, ನಾನು ಮೃದಂಗದಲ್ಲಿ ನಾನು ತಿಶ್ರ ನುಡಿಸ್ತೀನಿ. ಇದು ನಂದು. ಅದನ್ನ ಪ್ರತಿ ಸಂಸ್ಕೃತಿ ಅಲ್ಲ, ಪರ್ಯಾಯ ಸಂಸ್ಕೃತಿ ಅನ್ನೋದನ್ನು ನಾನು ಪುಸ್ತಕನೇ ಬರೆದಿದ್ದೀನಿ. ಅದಕ್ಕೆ 30-40 ಪುಟದ್ದು ಬರ್ಗೂರೇ ಮುನ್ನುಡಿ ಬರೆದಿದ್ದಾರೆ, ಅದು ಬೇರೆ ವಿಷಯ, ಮುಂದಕ್ಕೆ ಬರೋಣ. ಸೊ ಹಾಗಾಗಿ ಇವರ ಕುವೆಂಪು ಮಾಡುವಾಗಲೇ ಇವರು ಪತ್ರಗಳು ಬರೆದಿದ್ದರೆ ಹೇಗಿರುತ್ತೆ ಅಂತ ನಾನಾಗೇ ನಾನು ಮೈ ಮೇಲೆ ಅಥವಾ ಅದು ಒಳಗಡೆಯಿಂದ ಇವರ ಕುವೆಂಪು ಒಳಗಡೆಯಿಂದನೇ, ಆ ಗರ್ಭದಿಂದನೇ ಅದು ತೆಗೆದು ನಾನು ಇದನ್ನು ಮಾಡೋದಕ್ಕೆ ಅಂತ ಅಲ್ಲಿ ಹೊರಟೆ. ಅಲ್ಲಿ ಬೇಕಾಷ್ಟು ಅವ್ರ ಜೀವನ ಚರಿತ್ರೆಯಲ್ಲಿ ಅಥವಾ ಆತ್ಮಕಥೆಯಲ್ಲಿ ಹೇಳದೇ ಇರುವಂತಹ ಅಥವಾ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರುವಂತಹ ಅವ್ರು ಹೇಗೆ ಓದ್ತಾಯಿದ್ರು, ಹೇಗೆ ಬರೀತಾ ಇದ್ರು, ಅದೆಲ್ಲವೂ ಇದೆ ಅದರಲ್ಲಿ. ಅವರು ಅದನ್ನೆಲ್ಲ ಹೇಳ್ಕೊಳಕ್ಕೆ ಹೋಗಿಲ್ಲ, ಅವರ ಆತ್ಮಕಥೆಯಲ್ಲಿ ಅದನ್ನೆಲ್ಲ ಹೇಳ್ಕೊಳಕ್ಕೆ ಹೋಗಿಲ್ಲ. ಈ ಪುಸ್ತಕದಿಂದ ಅದು ಸಾಧ್ಯ ಆಗಿದೆ. ಇದೂ ಕೂಡ ನನಗೆ ಇನ್ನೂ ಒಂದು ಚೆನ್ನಾಗಿ ಒಂದು ಅನುಭವ ನೆನಪಿದೆ. ಬಹುಶಃ 70ರ ದಶಕದಲ್ಲಿಯೇ ನಾನು ರಾಜೀವ್ ತಾರಾನಾಥ್ 40-50 ವರ್ಷ ಸ್ನೇಹಿತರು. ವಯಸ್ಸಿನ ಅಂತರ ಬಿಟ್ಟರೆ ಹರಿಹರ ಅಂತಿದ್ರು ಅವ್ರು ನನ್ನ. ಅವ್ರು ನುಡಿಸೋದನ್ನು ಹೇಗಿದೆಯೋ ಅಂತ ಅನ್ನೋರು ಸರೋದನ್ನು. ಹೈದ್ರಾಬಾದ್ಗೆ ಹೋದಾಗ ಅವ್ರು ಇಂಗ್ಲೀಷ್ ಪ್ರೊಫೆಸರು, ಅಲ್ಲೇ KV Tirumaleshu ಇದ್ದರು. ನಾವಿಬ್ಬರೂ ಒಂದು ಯೂನಿವರ್ಸಿಟಿಯ ಅದ್ಯಾವುದೋ ಇಂಡಿಯನ್ ಲ್ಯಾಂಗ್ವೇಜ್ ಆ್ಯಂಡ್ ಅರ್ಧ ಇದು ಅಥವಾ ಅದರ್ ಲ್ಯಾಂಗ್ವೇಜಸ್ ಅಂತ ಇನ್ಸ್ಟಿಟ್ಯೂಟ್ ಅದು. ಸುಮ್ಮನೆ ಇವ್ರು ನೋಡೋಕ್ಕೆ ಹೋಗಿದ್ದೆ, ಯಾರನ್ನೋ ನೋಡೋಕ್ಕೆ. ಇವ್ರು ಕರ್ಕೊಂಡೋಗಿ ಅಲ್ಲಿ ಕೂರಿಸಿದ್ರು ಕ್ಯಾಂಟೀನಲ್ಲಿ. ತಿರುಮಲೇಶು ಇಲ್ಲಿಂದ ಒಂದು 3-4ನೇ ಟೇಬಲ್ನ ಆಚೆ ಕೂತಿದ್ರು. ಇವ್ರು ಕರೆದ್ರು ರಾಜೀವ್ ತಾನ, ತಿರುಮಲೇಶ್ ನೋಡಿ ಬಂದಿದ್ದಾನೆ ಒಬ್ಬ ಹುಡುಗ ಅಂತ. ಇವ್ರು ಅವ್ರು ಯಾರು ಅಂದರು. ತಿರುಮಲೇಶ್ ಒಂಥರ ಇದು ಬುದ್ಧಿ ಅವ್ರದ್ದು, ಅಲ್ಲಿ ಕಾಸರಗೋಡನ್ನ ಬುದ್ಧಿ, ಸುಮ್ಮನೆ ಎದ್ದು ಬಂದ್ಬಿಡ್ಲಿಲ್ಲ ನೋಡೋಣ ಅಂತ. ಯಾರವರು ಅನ್ನೋ ಹಾಗೆ, ಹರಿಹರ ಕುವೆಂಪು ಪತ್ರಗಳ ಹರಿಹರ ಪ್ರಿಯನಾ ಅಂದರು. ಇದಕ್ಕಿಂತ ಇನ್ನೇನು ಬೇಕ್ರಿ ಅಲ್ವಾ?
ಇನ್ನೇನು ಬೇಕು ನೀವು? ಪ್ರಶಸ್ತಿ ಬೇಕಾ?
ಅಡಿಗರ ನಂತರ ನಿಜವಾದ ಕನ್ನಡದ ಯಾರು ಜೀನಿಯಸ್ ಕವಿ ಅಂತಿದ್ದರೆ ಅದು ತಿರುಮಲೇಶ್.
ತಿರುಮಲೇಶ್.
ಇವ್ರು ಯಾರೂ ಅಲ್ಲ, ಯಾವ ಕಂಬಾರನೂ ಅಲ್ಲ, ಯಾರೂ ಅಲ್ಲ, ತಿರುಮಲೇಶ್. ಆ ಮಹಾಪ್ರಸ್ಥಾನ ಒಂದೇ ಸಾಕು.
ಹೌದಪ್ಪ.
ಅಂಥ ಮನುಷ್ಯ ಕುವೆಂಪು ಪತ್ರಗಳ ಹರಿಹರ ಪ್ರಿಯ ಅಂದಾಗ ನನ್ನ ಪುಸ್ತಕ ಎಲ್ಲಿಗೆ ತಲುಪಿದೆ? ತಿರುಮಲೇಶಿಗೆ ತಲುಪಿದೆ. ಆಮೇಲೆ ಅವ್ರು ಮುನ್ನುಡಿ ಬರೆದಿದ್ರು ಭೈರಪ್ಪನಿಗೆ, ಅದಕ್ಕೆ 20-30 ವರ್ಷ ಆಯಿತು, ಅದು ಬಿಟ್ಬಿಡಿ. ಅಂದರೆ ನನ್ನನ್ನು ಜನ ಹೇಗೆ ಗುರುತಿಸ್ತಾ ಇದ್ರು ಅನ್ನುವ ಕಾರಣ. ಯಾಕೆ ಅಂತಂದರೆ ಅದಕ್ಕೆ ಬರೆಯೋದೇ ಇಲ್ಲ ಬರೆಯೋದೇ ಇಲ್ಲ ಅಂತ ಲಂಕೇಶ್ ಮುನ್ನುಡಿ ಬರೆದ್ರು. ಅಧಿಕೃತವಾಗಿ ಮ್ಯಾಜಿಸ್ಟ್ರೇಟ್ ಅಂತ ಇವತ್ತವರು ಸ್ಥಾನದಲ್ಲಿದ್ದರೆ ಹೇಗಿದ್ರು ಹಾಗೆ ಕೋಚನ್ ಬಸಪ್ಪನವರು ಅದಕ್ಕೆ ಮುನ್ನುಡಿ ಬರೆದ್ರು. ಗೊತ್ತಾಯ್ತು? ಅದು ಆಮೇಲೆ ಅದಕ್ಕೆ ಅದೇ ಇದು ಸಿಕ್ತು. ಅದರಿಂದನೇ ಕುವೆಂಪು ಅವರು ಆತ್ಮಕಥೆಯಲ್ಲಿ ಬಳಸ್ಕೊಂಡ್ರು ಬೇಕಷ್ಟು. ಗೊತ್ತಾಯ್ತಾ? ಅದಕ್ಕೆ ತಂದೆ ಆದ ಹೆಸರು ಬಂತು. ಇವಾಗ ಅದು ಅನಿವಾರ್ಯವಾಗಿ ಈಗ ನೋಡಿ, ನಾನು ಕುವೆಂಪು ಸಮಕಾಲೀನರು ಅನ್ನೋಣ, ಕುವೆಂಪು ಅಷ್ಟು ದೊಡ್ಡವರು ಅಂತಲ್ಲ, ಡಾಕ್ಟರ್ ನಾರ್ಲಾ ವೆಂಕಟೇಶ್ವರರಾವ್ ಅಂತ ತಮಿಳುನಾಡಿನ ಪೆರಿಯಾರ್ ಇದ್ದ ಹಾಗೆ ಅವರು ಆಂಧ್ರದಲ್ಲಿ ಮಹಾವಿಚಾರವಾದಿ.
ಮಹಾ ಇದು NT Ramarao ಅವರಿಗೆ ಅವರು ಕಲ್ಚರಲ್ ಅಡ್ವೈಸರ್ ಆಗಿದ್ದರು. ಅವರ ಅಡ್ವೈಸ್ ಹೇಗಿತ್ತು ಅಂತಂದರೆ, ಕಲ್ಚರಲ್ ಅಡ್ವೈಸರ್ ಆಗಿದ್ದವರು ಈ ಅಕಾಡೆಮಿಗಳನ್ನು, ಈ ಪ್ರಶಸ್ತಿಗಳನ್ನು ಕೊಡೋದು ನಿಲ್ಲಿಸಿ ಅಂತ ಹೇಳಿದ್ರು ಅವರು. ಇದು ಅಡ್ವೈಸ್ ಮಾಡೋ ಅಂದರೆ ರೀತಿ. ನಮ್ಮವ್ರ ಥರ ಇನ್ನೂ 2 ಅಕಾಡೆಮಿ ಮಾಡಿ ಇನ್ನೂ ಒಂದಷ್ಟು ಜನ ಸೇರಿಸ್ಕೊಳ್ಳಿ ಅಂದವರಲ್ಲ ಡಾಕ್ಟರ್ ನಾರ್ಲಾ ಅವರು. ನನ್ನ ಕಂಡ್ರೆ ಅದಕ್ಕೆ ಬೇರೆ ಅವ್ರು ಬರ್ಕೊಂಡಿದ್ದಾರೆ ನನ್ನ ಬಗ್ಗೆ ಎಲ್ಲ. ಇಲ್ಲಿ ಏನಾಗಿದೆ ಅಂದರೆ, ನಾರ್ಲಾ ಅವ್ರದ್ದು ಕೂಡ ಕುವೆಂಪುದು ಸಂಪುಟಗಳು ಬಂದ ಹಾಗೆ 12 ಸಂಪುಟ ಬಂದಿದೆ, ಗೊತ್ತಾಯ್ತು. ಈ ಕದ್ದ ಯೂನಿವರ್ಸಿಟಿ ಪುಸ್ತಕದೂ 12ನೇ ಸಂಪುಟವೇ. ಈ 12ನೇ ಸಂಪುಟದಲ್ಲಿ ಡಾಕ್ಟರ್ ನಾರ್ಲಾ ಅವರು ನನಗೆ ಬರೆದಿದ್ದರಲ್ಲ ಪತ್ರಗಳು, ಅದರಿಂದ ಎಲ್ಲರಿಗಿಂತ ಹೆಚ್ಚಾಗಿ ಆಚಾರ್ಯ ಕೃಪಲಾನಿಯವರು ಇಂಥವ್ರದ್ದೆಲ್ಲ ಪತ್ರಗಳಿವೆ, ಅವ್ರದ್ದು 1 2 ಇವೆ, ನಂದು 12 ಪತ್ರಗಳು ಹಾಕಿದ್ದಾರೆ, ಕೇಳಿದ್ದಾರೆ, ನನ್ನ ಬಗ್ಗೆ ಒಂದು ನೋಟ್ ಹಾಕಿದ್ದಾರೆ. ಯಾರು Hariharapriya ಅಂದರೆ ಯಾರು, ನಾರ್ಲಾ ಅಂದರೆ ಅವ್ರಿಗೂ ಸಂಬಂಧ ಏನು, ಅದಕ್ಕೂ ಮೀರಿ ಅವ್ರು ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲದ ಇಂಥವರೆಲ್ಲ ಚಲಂ ಬಗ್ಗೆ ಪುಸ್ತಕ ಬರೆದಿದ್ದಾರೆ. ಇಲ್ಲಿ ಬರೀತಾರೆ ಅವರು, ನಾರ್ಲಾ ಅವ್ರಿಗಿಂತ ದೊಡ್ಡವರು ಚಲಂ, ಗುಡಿಪಾಟಿ ವೆಂಕಟಾಚಲಂ ಅವರು, ಚಲಂ ಅವರ ಅತ್ಯಂತ ಆಪ್ತ Hariharapriya ಅಂತ ಬರೆದಿದ್ದಾರೆ. ಬೇಕಿರಲಿಲ್ಲ ಆ ವಿಷಯ. ಇದು ಗೌರವಿಸುವ ವಿದ್ವಾಂಸರನ್ನು ಗೌರವಿಸುವ ಪರಿ ಪರಿ ಅಷ್ಟೇ ನಾನು ಹೇಳ್ಬೋದಾದ್ದು, ಗೊತ್ತಾಯ್ತಾ?
ಪರಿ
ಹಾಗಾಗಿ ಈ ಬುಕ್ ಏನಿದೆ ಡಾಕ್ಟರ್ ನಾರ್ಲಾ ಅವರು ಅಲ್ಲಿ PhDಗಳು ಆಗಿವೆ ಬೇಕಷ್ಟು, ಅಲ್ಲೆಲ್ಲ ನನ್ನ ಬಗ್ಗೆ ಒಂದೊಂದು ಚಾಪ್ಟರ್ ಬರೆದಿದ್ದಾರೆ. ಯಾಕೆ ಕನ್ನಡಿಗರು ಇಷ್ಟು ಕೃಪಣರ, ಇಷ್ಟು ಅಸೂಯಾಪರರ, ಜಾತಿವಾದಿಗಳ, ಅಥವಾ ಬೇರೆಯವರು ನೀವು ಮಾಡದೇ ಇರೋ ಕೆಲಸ ಇನ್ನೊಬ್ಬ ಮಾಡಿದ್ದಾನೆ ಏನು ಈ ಥರದ ಇದರಲ್ಲಿದೆ.
ಹಿತ್ತಲಗೆಡೆ ಮದ್ದಲ್ಲ ಇವರಿಗೆ
ಸೊ ಹಾಗಾಗಿ ಕುವೆಂಪು ಪತ್ರಗಳು ಈಗ ಎಲ್ಲರೂ ಕಣ್ಣು ತೆರೆಯೋ ಹಾಗೆ ಅವ್ರು ಮಾಡಿದ್ದಾರೆ. ಅದಕ್ಕೆ ನಾವು thanks ಹೇಳಬೇಕಲ್ಲ.
ಹಂಪಿ ಯೂನಿವರ್ಸಿಟಿಗೆ
ಇಲ್ಲಾಂದರೆ ನಾವು ಈಗ ಸುಮ್ಮನೆ ಕಮಲ್ ಹಾಸನ್ ಬಗ್ಗೆ ಹೇಳ್ತೀನಿ, ಅವನು ಮೂರ್ಖ, ಗೊತ್ತಿಲ್ಲ, ಅವನು ಯಾವುದೋ ಕಾರಣಕ್ಕೂ ಅದನ್ನು ಬಳಸಿರ್ಬೋದು ಅಸ್ತ್ರವಾಗಿ, ಅವ್ರು ಯಾರೋ ಸೂಚಿಸಿರ್ಬೋದು.
ವೀರ ಹೌದು,
ನಾನು ಅದಕ್ಕೆ ಹೇಳಲ್ಲ. ನಿಮಗೆ ಕನ್ನಡ ಎಷ್ಟು ಪ್ರಾಚೀನ, ಕನ್ನಡದ ಮಹತ್ವ ಅನ್ನೋದನ್ನು ಹೇಳ್ಕೊಟ್ಟು ಅವನು,
ಅಲ್ಲ, ಅದಕ್ಕೊಂದು ಕಾರಣೀಭೂತನ ಆದ್ಮೇಲೆ.
ಅದಕ್ಕೆ ನೀವು ಅವನ್ನ ಮೆಚ್ಚಬೇಕು.
ಹೌದು,
ಯಾರಾದರೂ ಮೇಷ್ಟ್ರು ನೀನು ಜನ್ಮದಲ್ಲಿ ಉದ್ಧಾರ ಆಗುವುದಿಲ್ಲ ಅಂತಂದರೆ, ಉದ್ಧಾರ ಆಗ್ಬಿಟ್ಟು ಮೇಷ್ಟ್ರ ಹತ್ರ ಹೋದರೆ, ಮೇಷ್ಟ್ರೇ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ಆಗಬೇಕು ಅಂತಾನೆ ಕಣೋ ನಾನು ನಿನಗೆ ಹೇಳಿದ್ದು
ನಾನು ಹೇಳಿದ್ದು ನಿನ್ನ ಯೋಗ್ಯತೆ ನಂಗೆ ಗೊತ್ತಿತ್ತು,
ಅನ್ನುವ ಹಾಗೆ.
ನಿನ್ನ ಸ್ವಲ್ಪ ಚಿವುಟಿದೆ ಅದಕ್ಕೆ.
ಹೌದು, ಕಮಲ ಹಾಸನ್ನು ನಮ್ಮೆಲ್ಲರನ್ನೂ ಬಡದೆಬ್ಬಿಸಿದ್ದಾನೆ,
ಒಂದು ಭಾಷಾ ಪ್ರೇಮವನ್ನು ಸಾಮೂಹಿಕವಾಗಿ.
ಉಂಟು ಮಾಡಿದ್ದಾನೆ. ಕನ್ನಡಿಗರಿಗೆಲ್ಲ ಅದಿರಲಿಲ್ಲ, ಈಗ ಅವರಿಗೆ ತೋರಿಸ್ಕೊಟ್ಟಿದ್ದಾನೆ. ಅವನು ಬಿಟ್ಬಿಡಿ ಅವನ್ನ, ಅವನೇನಾದ್ರು ಮಾಡ್ಕೊಂಡು ಅವನಿಗೆ ಗೊತ್ತಾದ್ರೆಷ್ಟು ಬಿಟ್ಟರೆಷ್ಟು, ಗೊತ್ತಾಯ್ತಾ? ಅವ್ನು ನಿಜವಾಗಿ ತಿಳ್ಕೋಬೇಕು ಅಂದರೆ ಹುಡುಕಿ ತಿಳ್ಕೊಬೋದು. ಈಗ ಉದಾಹರಣೆ, ಈಗ ಭೈರಪ್ಪನವರು.